ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ಒಂದು ರೈಸ್ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ 1 ಗ್ಲಾಸ್ ಅಕ್ಕಿ, 4 ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಬೇಡ ಅಂದರೆ ನಾವು ತೊಗರಿಬೇಳೆನೂ ಹಾಕ್ಕೋಬೋದು. ಪ್ಯಾನ್ಗೆ ಒಂದು 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಇವಾಗ ನಾವು ಅಕ್ಕಿ ತೊಳ್ಕೊಂಡು ಅದನ್ನು ನೀರು ಒಂದು ಸ್ವಲ್ಪನೂ ಇಲ್ಲದೇ ಇರೋ ಹಾಗೆ ಶೋಧಿಸ್ಕೊಂಡು ಅದನ್ನು ಕುಕ್ಕರ್ ಒಳಗಡೆ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಸ್ವಲ್ಪ ಹೋಗಿ ಘಮ ಬರುತ್ತೆ. ಅಕ್ಕಿದು ಹೆಸರುಬೇಳೆದು ಸ್ವಲ್ಪ ಘಮ ಬರುತ್ತೆ. ಅಷ್ಟವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ತುಪ್ಪದಲ್ಲಿ. ಈ ರೈಸು ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ಟಿಫನ್ಗೆ, ಲಂಚ್ಗೆ ಎಲ್ಲದಕ್ಕೂ ಆಗುತ್ತೆ. ಇವಾಗ ಇದು ಫ್ರೈ ಮಾಡ್ಕೊಂಡಿದ್ದೀನಿ. ಇದ್ರ ನಂದು ಸಪ್ರೇಟಾಗಿ ಒಂದು ಬೌಲ್ಗೆ ಎತ್ತಿಟ್ಕೋತೀನಿ ನಾನು. ಇದು ಸ್ವಲ್ಪ ತಣ್ಣಗಾಗಬೇಕು. ಆಗ ತಣ್ಣಗಾದಮೇಲೆ ನಾವು ಮಿಕ್ಸಿಲಿ ಇದನ್ನು ಅರ್ಧಂಬರ್ಧ ಒಡ್ಕೊಬೇಕು. ಪೂರ್ತಿ ನುಣ್ಣಗಾಗಬಾರ್ದು, ಅರ್ಧಂಬರ್ಧ ಒಂದು ಸರಿ ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾಡಿದ್ರೆ ಅದು ಅರ್ಧಂಬರ್ಧ ಒಡ್ಕೊಳ್ಳುತ್ತೆ. ಆ ಥರ ಮಾಡಬೇಕು. ಸ್ವಲ್ಪ ಹಾರಬೇಕು. ಅಷ್ಟವರೆಗೂ ಒಂದು ಬೌಲ್ಗೆ ಹಾಕಿ ನಾನು ಇಟ್ಟಿರ್ತೀನಿ. ಇದು ಲಂಚ್ಗೂ ಆಗುತ್ತೆ, ಡಿನ್ನರ್ಗೆ ಎಲ್ಲದಕ್ಕೂ ತುಂಬ ಟೇಸ್ಟಿಯಾಗಿರೋ ರೈಸ್ ಇದು. ಇದನ್ನು ಟ್ರೈ ಮಾಡಿ ಒಂದು ಸರಿ ಎಲ್ಲರೂ ಮನೇಲಿ. ಮತ್ತು ಅದೇ ಪ್ಯಾನ್ಗೆ ನಾನು 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆನೂ ಉಪಯೋಗಿಸ್ಕೊಬೋದು. ನಾನು ತುಪ್ಪ ಹಾಕ್ಕೊಂಡು ಇದಕ್ಕೆ ಮತ್ತೆ ಸ್ವಲ್ಪ ಇವಾಗ ಒಗ್ಗರಣೆಗೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಸಾಸಿವೆ ಹಾಕ್ಕೊಳ್ತಾ ಇಲ್ಲ ನಾನು. ಜೀರಿಗೆ ಹಾಕ್ಕೊಂಡ್ರೆ ಇದು ಟೇಸ್ಟ್ ಬರೋದು. ಜೀರಿಗೆ ಹಾಕ್ಕೊಂಡು ಇದಕ್ಕೆ ನೋಡಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಬೇಕು, ಆವಾಗ ಟೇಸ್ಟ್ ಬರೋದು. ಇದು ಗಾರ್ಲಿಕ್ ರೈಸ್ ಅಂತ, ಇದು ಗಾರ್ಲಿಕ್ ರೈಸ್ ಆಗಿರೋದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಕಾಳು ಮೆಣಸು ಮತ್ತು ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನ ಸ್ವಲ್ಪ ಇಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಇದು ಗೋಡಂಬಿ ಎಲ್ಲ ಬ್ರೌನ್ ಕಲರ್ ಬರೋವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಮಗೆ ನಾವೆಷ್ಟು ಅಕ್ಕಿ ತೊಗೊಂಡಿದ್ದೀವೋ ಅಷ್ಟು ನೀರಿಟ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡ್ಬೇಕು. ಹಾಕ್ಬಿಟ್ಟು ನೋಡಿ ಇವಾಗ ನೀವು ಕುದಿಯೋವಾಗ ನಾವು ಆಗಲೇ ಅಕ್ಕಿನ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸಿಲಿ ನಾನು ಅರ್ಧಂಬರ್ಧ ಹೊಡ್ಕೊಂಡು ಬಂದಿದ್ದೀನಿ. ಅದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ಅರಶಿನ ಎಲ್ಲ ಹಾಕಬಾರ್ದು, ಚೆನ್ನಾಗಿರಲ್ಲ. ವೈಟ್ ವೈಟಿಗಿದ್ರೇ ಚೆನ್ನಾಗಿರೋದು. ನೋಡಿ ಈ ಥರ ಅರ್ಧಂಬರ್ಧ ಒಡ್ಕೊಂಬರ್ಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ರೈಸು. ಎಲ್ಲರೂ ಮನೇಲಿ ಒಂದು ಸರಿ ಟ್ರೈ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದು ಗಾರ್ಲಿಕ್ ರೈಸ್ ಅಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಹಾಗೇ ತಿನ್ಬೋದು, ಬೇಕಂದರೆ ನಮಗೆ ಚಟ್ನಿ ಮಾಡ್ಕೊಬೋದು. ಚಟ್ನಿನೋ ಸಾಸು ಯಾವುದಾದ್ರೂ ನಡೆಯುತ್ತೆ. ನಾನಿವತ್ತು ಇದಕ್ಕೆ ಚಟ್ನಿ ಮಾಡ್ತಾಯಿದ್ದೀನಿ. ಇದನ್ನು ಮುಚ್ಚಿಟ್ಬಿಡೋಣ. 2 ವಿಷಿಲ್ ಆದರೆ ಇದು ಗಾರ್ಲಿಕ್ ರೈಸು ರೆಡಿಯಾಗಿರುತ್ತೆ.
ತುಂಬ ಘಮ ಘಮ ಮನೆಯೆಲ್ಲ ಘಮ ಘಮ ಆಗಿಬಿಡುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಕೊತ್ತಂಬರಿನೂ ನಾನು ಹಾಕ್ಕೊಬಿಡ್ತಾ ಇದ್ದೀನಿ ಇವಾಗಲೇ. ಹಾಕ್ಕೊಬಿಟ್ಟು ಒಂದು ಸರಿ ತಿರುಗಿಬಿಟ್ಟು ಮುಚ್ಚಿಟ್ಬಿಡೋಣ. 10 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಏನು ನಾವು ಉಪಯೋಗಿಸ್ತಾ ಇಲ್ಲ. ಇದು ಮುಚ್ಚಿಟ್ಬಿಟ್ಟು 2 ವಿಜಿಲ್ ಆಗಿದ ತಕ್ಷಣ ಆಫ್ ಮಾಡಿಕೊಂಡ್ರೆ ರೈಸ್ ರೆಡಿಯಾಗಿರುತ್ತೆ. ಅಷ್ಟೊತ್ತಿಗೆ ನಾವು ಚಟ್ನಿ ಮಾಡ್ಕೊಳ್ಳೋಣ. ನಮಗೆ ಯಾವ ಥರ ಟೊಮೊಟೊ ಚಟ್ನಿ ಬೇಕಾ, ತೆಂಗಿನಕಾಯಿ ಚಟ್ನಿ, ಯಾವ ಚಟ್ನಿ ಬೇಕಾದರೂ ಮಾಡ್ಕೊಬೋದು. ನಾನು ತೆಂಗಿನಕಾಯಿ ಕಡಲೆಪಪ್ಪು ಹಾಕಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ, ಕಡಲೆಪಪ್ಪು, ಮೆಣಸಿನ್ಕಾಯಿ, ತೆಂಗಿನಕಾಯಿ ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಶುಂಠಿ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ ಚಟ್ನಿಗಳಿಗೆಲ್ಲ. ಸ್ವಲ್ಪ ಶುಂಠಿ ಹಾಕಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಾವು ಇದನ್ನು ರುಬ್ಕೊಂಡು ಇಟ್ಕೊಳ್ಳೋಣ. ಇದಕ್ಕೆ ಆ ಕಾಂಬಿನೇಷನ್ ಆಗಿ ನಾನು ಚಟ್ನಿ ಮಾಡ್ಕೊಳ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ಗ್ರೇವಿ ಕೂಡ ಮಾಡ್ಕೊಬೋದು. ನಮಗೆ ಬಟಾಣಿ ಗ್ರೇವಿ, ಪನ್ನೀರ್ ಗ್ರೇವಿನೂ ಹಾಗೇ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಗ್ರೇವಿನೂ ಚಟ್ನಿ ಏನೂ ಬೇಡ. ಒಬ್ಬೊಬ್ರಿಗೆ ಹಾಗೆ ಹಾಗೆ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಚಟ್ನಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ತುಂಬ ಚೆನ್ನಾಗಾಗಿದೆ, ಉದುರು ಉದುರಾಗಿದೆ ರೈಸು. ಅರಿಶಿನ ಹಾಕಬಾರ್ದು ಇದಕ್ಕೆ, ಹಾಗೆ ಮಾಡಬೇಕು. ನೋಡಿರಿ, ಒಳ್ಳೆಯ ಕಾಂಬಿನೇಷನ್ ಚಟ್ನಿ ಜೊತೆ ಗಾರ್ಲಿಕ್ ರೈಸು ರೆಡಿ ಆಯಿತು.